ಮಲೆನಾಡಿನ ಹೆಮ್ಮೆಯ ಉದ್ಯಮಿ ವಿಕಾಸ್ ಬೇಗಾನೆ ಅವರಿಗೆ ಅಚೀವರ್ಸ್ ಆಫ್ ಕರ್ನಾಟಕ ಪ್ರಶಸ್ತಿ. ಮಲೆನಾಡಿನ ಖ್ಯಾತ ಉದ್ಯಮಿ, ಬೇಗಾನೆ ಫಾರ್ಮ್ ಮಾಲೀಕರಾದ ವಿಕಾಸ್ ಬೇಗಾನೆ ಅವರಿಗೆ ರಾಜ್ಯದ ಪ್ರತಿಷ್ಠಿತ ಅಚೀವರ್ಸ್ ಆಫ್ ಕರ್ನಾಟಕ ಪ್ರಶಸ್ತಿ ಲಭಿಸಿದೆ. ಟೈಮ್ಸ್ ಗ್ರೂಪ್ ಮತ್ತು ಕರ್ನಾಟಕದ ಪ್ರತಿಷ್ಠಿತ ಪತ್ರಿಕೆಗಳಲ್ಲಿ ಒಂದಾದ ವಿಜಯ ಕರ್ನಾಟಕದ ವತಿಯಿಂದ ಈ ಒಂದು ಪ್ರಶಸ್ತಿ ನೀಡಲಾಗಿದೆ. ವಿಕಾಸ್ ಬೇಗಾನೆ ಮಲೆನಾಡಿನ ಭಾಗದಲ್ಲಿ ಬೇಗಾನೆ ಫಾರ್ಮ್ಸ್ ಎಂಬ ಉದ್ಯಮ ಪ್ರಾರಂಭಿಸಿ ಯಶಸ್ಸು ಗಳಿಸಿದವರು. ನೂರಾರು ಜನ ಯುವಕ ಯುವತಿಯರಿಗೆ ಕೆಲಸ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಸಾಮಾಜಿಕ ಸೇವೆ, ಧಾರ್ಮಿಕ ಸೇವೆಗಳಲ್ಲಿಯೂ ಮುಂಚೂಣಿಯಲ್ಲಿದ್ದು ಅತ್ಯಂತ ಪ್ರಾಮಾಣಿಕ ಉದ್ಯಮಿಯಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ವಿಕಾಸ್ ಬೇಗಾನೆ ಅವರ ಸಾಧನೆ ಗುರುತಿಸಿ ಟೈಮ್ಸ್ ಗ್ರೂಪ್ ಮತ್ತು ವಿಜಯ ಕರ್ನಾಟಕದ ವತಿಯಿಂದ ನೀಡಲಾಗುವ ಅಚೀವರ್ಸ್ ಆಫ್ ಕರ್ನಾಟಕ ಪ್ರಶಸ್ತಿ ನೀಡಲಾಗಿದೆ. ಮಲೆನಾಡಿನ ಈ ಯಶಸ್ವಿ ಉದ್ಯಮಿಗೆ ಈ ಒಂದು ಮಹತ್ವದ ಪ್ರಶಸ್ತಿ ಬಂದಿರುವುದು ಇಡೀ ಮಲೆನಾಡಿಗೆ ಖುಷಿಯ ವಿಚಾರ. ಜೂನ್ 8ರಂದು ಬೆಂಗಳೂರಿನಲ್ಲಿ ಈ ಒಂದು ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ. ವಿಕಾಸ್ ಬೇಗಾನೆ ಅವರಿಗೆ ಇನ್ನಷ್ಟು ರಾಜ್ಯ, ರಾಷ್ಟ್ರ ಮಟ್ಟದ ಪ್ರಶಸ್ತಿ ಬರಲೆಂದು ಆಶಿಸೋಣ.